Bengaluru ಲ್ಲಿ ಒಂದಿಲ್ಲೊಂದು ಕಾಮಗಾರಿ ನೆಪದಲ್ಲಿ ರಸ್ತೆಗಳನ್ನ ಅಗಿತಲೇ ಇರ್ತಾರೆ. ಅದರಲ್ಲೂ ಬಿಬಿಎಂಪಿ ಅಥವಾ ಜಲಮಂಡಳಿ ಚೆನ್ನಾಗಿರೋ ರಸ್ತೆಯನ್ನ ಕಾಮಗಾರಿ ನೆಪದಲ್ಲಿ ಅಗೆಯುತ್ತೆ. ಸದ್ಯ ಈ ಜಂಜಾಟದಿಂದ ಕಂಗೆಟ್ಟ ಜನ ರೊಚ್ಚಿಗೆದ್ದಿದ್ದಾರೆ. ಅಷ್ಟಕ್ಕೂ ಅಲ್ಲಿ ಆಗಿದ್ದಾದ್ರೂ ಏನು ಅಂತೀರಾ? ತೋರಿಸ್ತೀವಿ ನೋಡಿ. ಅಂಕುಡೊಂಕು ರಸ್ತೆ, ರಸ್ತೆ ತುಂಬೆಲ್ಲ ಡೆಡ್ಲಿ ಗುಂಡಿಗಳು. ಹಾಳಾದ ರಸ್ತೆಯನ್ನೇ ಮತ್ತೆ ಅಗೆಯಲು ಮುಂದಾದವರಿಗೆ ಸ್ಥಳೀಯರು ತರಾಟೆ ತೆಗೆದುಕೊಂಡಿದ್ದಾರೆ. ಜನರ ರೋಷ ನೋಡಿ ಸಿಬ್ಬಂದಿ ಕಾಲ್ಕಿತ್ತಿದ್ದಾನೆ. Kodipalya ದ ಈ ರಸ್ತೆ ಕಥೆ ಅಷ್ಟಿಷ್ಟಲ್ಲ. ಎರಡು ವರ್ಷಗಳ ಹಿಂದೆ ಹಾಳಾಗಿದ್ದ ಈ ರಸ್ತೆ ಡಾಂಬರು ಮುಖ ಕಂಡಿತ್ತು. ಆದ್ರೆ ಅಂದಿನಿಂದ ಇಂದಿನವರೆಗೂ ಕಾಮಗಾರಿ ನೆಪದಲ್ಲಿ ಜಲಮಂಡಳಿ ಪದೇ ಪದೇ ಈ ರಸ್ತೆಯನ್ನ ಅಗಿತಾ ಇದೆಯಂತೆ. ಇದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
ಅಂದ್ರೆ ಈ ಕಾಮಗಾರಿ ಸುಮಾರು ಎರಡು ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ. ಇಲ್ಲಿರ್ತಕ್ಕಂಥ ಸ್ಥಳೀಯರಿಗೂ ಬಿ ಡಬ್ಲ್ಯೂ ಎಸ್ ಎಸ್ ಪಿಗೂ ಜಿದ್ದಾಜಿದ್ದಿ ನಡೀತಾ ಇದೆ. ಯಾಕಂದ್ರೆ ಪದೇ ಪದೇ ರಸ್ತೆಯನ್ನ ಮಾಡಿದ್ದಂತ ಚೆನ್ನಾಗಿದ್ದಂಥ ರಸ್ತೆಯನ್ನ ಅಗೆದು ಹಾಕುವ ಕೆಲಸಕ್ಕೆ ಜಲಮಂಡಳಿ ಮುಂದಾಗ್ತಾ ಇರುವಂತದ್ದು. ಇದು ಇಲ್ಲಿಯ ಸ್ಥಳೀಯರ ಆಕ್ರೋಶಕ್ಕೆ ಕಾರಣ ಆಗಿರುತ್ತೆ.
ಪೈಪ್ಲೈನ್ ಹೆಸರಲ್ಲಿ ಜಲಮಂಡಳಿ ಪದೇ ಪದೇ ಈ ರಸ್ತೆಯನ್ನ ಅಗೆಯುತ್ತಿದೆ. ಇದರಿಂದಾಗಿ ಜನರು ಪರದಾಡ್ತಿದ್ದಾರೆ, ವ್ಯಾಪಾರಸ್ಥರು ನಷ್ಟ ಅನುಭವಿಸುತ್ತಿದ್ದಾರೆ.
ರಾತ್ರಿ ಹೊತ್ತಾರು ಕೆಲಸ ಮಾಡಿ ಅಂದ್ರೆ ಅದಕ್ಕೂ ಮಾಡೋಕ್ಕಾಗಲ್ಲ. ಇಡೀ ರೋಡು ನಾವು ಕ್ಲೋಸ್ ಮಾಡಿದ್ರೆ ಒಂದೂವರೆ ಕಿಲೋಮೀಟರ್ ಫುಲ್ ಜಾಮ್ ಆದ್ರೆ ಇಲ್ಲಿ ಸ್ಕೂಲ್ ಇದೆ ಪಕ್ಕದಲ್ಲೇ, ಮಕ್ಳುಗಳು ಯಾವ ಥರ ಓಡಾಡ್ತಾರೆ, ಜನಗಳ ವ್ಯಾಪಾರ ಏನಾಗಬೇಕು? ಅರ್ಧ ರೋಡಾದ್ರೂ ಬಿಟ್ಬಿಟ್ಟು ಕೆಲಸ ಮಾಡಿ ಅಂದ್ರೆ ಅದನ್ನೂ ಮಾಡಲ್ಲ ಅಂತಿದ್ದಾರೆ ಇವರು. ಸೊ ಜನಗಳು ಯಾವ ಥರ ಬದುಕಬೇಕು?
ಶಾಲಾ ವಾಹನಗಳು ಕೂಡ ನಿತ್ಯ ಸಂಚರಿಸುತ್ತೆ. ಈ ರಸ್ತೆಯನ್ನ ಹೀಗೆ ಅಧ್ವಾನ ಮಾಡಿದ್ರೆ ಮಕ್ಕಳನ್ನ ಕರೆದೊಯ್ಯೋದು ಹೇಗೆ ಅಂತ ಚಾಲಕರು ಕಿಡಿಕಾರ್ತಿದ್ದಾರೆ.
ಹತ್ತು ಹಲವು ವಿದ್ಯಾಪೀಠಗಳು, ವಿದ್ಯಾಶಾಲೆಗಳಿದೆ. ಪ್ರತಿ ಶಾಲೆಯಲ್ಲಿ ಒಂದು ಸಾವಿರದಿಂದ ಮೂರು ಸಾವಿರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಆ ಬಸ್ಗಳೆಲ್ಲ ಇಲ್ಲೇ ಓಡಾಡಬೇಕು. ಆದರೂ ಈ ರಸ್ತೆಯ ಸ್ಥಿತಿ ಶೋಚನೀಯವಾಗಿದೆ.
ಇನ್ನು ಸ್ಥಳೀಯರ ವಿರೋಧದಿಂದಾಗಿ ಜಲಮಂಡಳಿ ಸಿಬ್ಬಂದಿ ಅರ್ಧಕ್ಕೆ ಕೆಲಸ ನಿಲ್ಲಿಸಿದ್ದಾರೆ. ವಾಹನ ಬಿಟ್ಟು ಕಾಲ್ಕಿತ್ತಿದ್ದು ಪೊಲೀಸರ ಜೊತೆ ಚರ್ಚಿಸಿದ್ದಾರೆ ಎನ್ನಲಾಗ್ತಿದೆ. ಆದರೆ ಜನ ಮಾತ್ರ ರಸ್ತೆ ಬಂದ್ ಮಾಡೋದಾದ್ರೆ ಈ ಕಾಮಗಾರಿ ಮಾಡೋಕೆ ಬಿಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. Shanthamurthy, T V nine, Bengaluru.